ನಿರ್ದೇಶನದ ಸಿನಿಮಾ. ಇಲ್ಲಿ ಸಾಕಷ್ಟು ಹುಡುಗರಿಗೆ ನೀವು ಕನೆಕ್ಟ್ ಆಗ್ಬಿಟ್ರಿ ಸರ್ ಚಿತ್ರದ ಮೂಲಕ. ಸೊ ಅದ್ರ ಬಗ್ಗೆ ಹೇಳೋದು.
ಹುಡುಗರಿಗೆ ಅಂತಲ್ಲ, ಹುಡುಗಿರ್ಗೂ ಕನೆಕ್ಟ್ ಆಗ್ತೀವಿ. ಎಸ್ಪೆಷಲಿ ತಂದೆಗೆ ತುಂಬ ಕನೆಕ್ಟ್ ಆಗ್ತೀನಿ ಅನ್ಸುತ್ತೆ. ಅಂದರೆ ಯಾರ ಸೊ ನಾನು ಅದನ್ನೇ ಹೇಳ್ತಿದ್ದೀನಿ ಆಡಿಯನ್ಸ್ಗೆ, ನಿಮ್ಮ ಬಯೋಪಿಕ್ ತೆಗ್ದಿದ್ದೀನಿ ನಾನು, ನಂದಲ್ಲ. ನಿಮ್ಮ ಬಯೋಪಿಕ್ಕು, ನಿಮ್ಮ ಫ್ರೆಂಡ್ಸಲ್ಲಿ ಮಧ್ಯೆ ನಡೆಯುವಂಥ ಒಂದು ಸ್ಟೋರಿ ನಾನು ಪಿಕ್ ಮಾಡಿದ್ದೀನಿ. ಸೊ ಈಗ ಆಡಿಯನ್ಸ್ ಎಲ್ಲ ಬಂದು ನಾನು ನಾನು ಪ್ರತಿ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೆ, ಒಂದು ಗ್ಯಾಂಗಲ್ಲಿ ಅವ್ನು ಬಂದು ಹೇಳ್ತಾನೆ, ಮೈ ಮಚ್ಚ ನಮ್ಮ ಒಂದೇ ಫ್ರೆ ಇದು ಸ್ಟೋರಿ, ನಮ್ಮ ಒಂದೇ ನಮ್ಮ ಒಂದೇ ಅಂತ.
ಎಸ್ ಎಸ್ ಸರ್.
ಸೊ ಆ ಥರ ತುಂಬ ಜನ ಬಂದು ಹೇಳ್ತಿದ್ದಾಗ ಓಕೆ, ರಿಲೇಟಬಲ್ ಇರೋ ಒಂದು ಸಬ್ಜೆಕ್ಟ್ ತೆಗ್ದಿದ್ದೀವಿ, ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ ಅನ್ನೋ ನಂಬಿಕೆ ಇದೆ, ಮ್ಯಾಜಿಕ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಗೊತ್ತಿಲ್ಲ, ಇವತ್ತು ಸಿ ಎಲ್ಲಾರ ಸಿನಿಮಾಗಳು ಚೆನ್ನಾಗಾಗಬೇಕು, ಅದ್ರಲ್ಲಿ ನಾನು ಇರ್ಬೇಕಂತ ಮಾತ್ರ ಬೇಡ್ಕೊಳೋದು, ಯಾ ಬೇರೆ ಸಿನಿಮಾ ಚೆನ್ನಾಗಾಗ್ಬಾರ್ದು ಅಂತ. ಇವತ್ತೇನಾಗುತ್ತೆ, ಆನ್ಲೈನಲ್ಲಿ ಪ್ರತಿ ಸಿನಿಮಾಗೂ the reviews are same, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಆಡಿಯನ್ಸ್ ಕನ್ಫ್ಯೂಸ್ ಆಗ್ತಾರೆ, ಯಾವ್ದಕ್ಕೆ ಹೋಗ್ಬೇಕು ಯಾವ್ದು ಬಿಡಬೇಕು. ವಾರಕ್ಕೆ ಹತ್ತು ಸಿನಿಮಾ ಬಂದ್ರು ಹತ್ತು ಸಿನಿಮಾದು ಇದೇ ರಿವ್ಯೂ ಆಗಿರುತ್ತೆ. ಬಟ್ ನಾನು ಒಂದು ಬಿಲೀವ್ ಮಾಡ್ತೀನಿ, ಮುಂಚೆ ಎಲ್ಲ ಹೆಂಗ್ ವರ್ಕೌಟ್ ಆಗ್ತಿತ್ತು ಅಂತ ಕೇಳಿದಾಗ ಕ್ವಶನ್ಗೆ ಆನ್ಸರ್ ಇಲ್ಲ ನಮಗೆ. ಇವಾಗ ಮುಂಗಾರು ಮಳೆ ಆಗಿರ್ಬೋದು, ದುನಿಯಾ ಎಲ್ಲ ಅವತ್ತು ಸೋಷಿಯಲ್ ಮೀಡಿಯಾ ಇಷ್ಟು ಅಬ್ಬರ ಇರಲಿಲ್ಲ, ಬಟ್ ಆದ್ರೂ ಚೆನ್ನಾಗಿದೆ ಅಂತ ಒಂದು ಒಂದು ವಾರದಲ್ಲಿ ಅದು ಮ್ಯಾಜಿಕ್ ಆಗೋಯ್ತು, ದೊಡ್ಡ ಮಟ್ಟಕ್ಕೆ ತಗೊಂಡೋಯ್ತು. ಸೊ ಅದನ್ನೇ ಬಿಲೀವ್ ಮಾಡ್ತೀನಿ ಈ ಸಿನಿಮಾಗೂ. ವರ್ಡ್ ಆಫ್ ಮೌತ್ ಅಂದ್ರೆ ಇವಾಗ ನಿಜವಾಗೂ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಇನ್ನು ಒಂದು ಕಾಲ್ ಆದ್ರೂ ಮಾಡ್ತೀರಲ್ವಾ, ಏ ನಾನು ನೋಡಿದೆ ಚೆನ್ನಾಗಿತ್ತು ಅಂತ. ಆ ಒಂದು ಕಾಲ್ ಎರಡು ಕಾಲ್ ಆಗಿ ಆ ಎರಡು ಕಾಲ್ ಮೂರು ಕಾಲ್ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಏನೋ ಒಂದು ಆಗುತ್ತೆ. ಅದನ್ನ ಬಿದ್ದು
ಸೊ ನಿಮಗೆ ಈ ಕಾನ್ಸೆಪ್ಟ್ ಯಾಕೆ ಬಂತು ಅಂತ ಸರ್, ಅಂದ್ರೆ ಹೇಗೆ ಶುರುವಾಯಿತು?
ಇದು ಕಾನ್ಸೆಪ್ಟ್ ಬಂದಿದ್ದು ಒಂದು two two and half years back H S R ಲೇಔಟಲ್ಲಿ ನಾನು ಮತ್ತು ನಮ್ಮ ಫ್ರೆಂಡು ಫ್ರೆಂಡ್ ಅವರ friend A C P sir ಹೋಗ್ತಿದ್ವಿ. ಹೋಗ್ತಿರುವಾಗ ಅವ್ರು ಹಿಂಗೆ, ಸರ್ ಅಣ್ಣ ಮಗ ಏನು ಮಾಡೋದು ಅಂತ ಕೇಳಿದೆ. ಏ ಅವನು ನಿಂತಾಗ ನಿಂತರ ಹೀರೋ ಥರ ಇದ್ದಾನಪ್ಪ, ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ. ಓ ಹೌದಾ ಅಣ್ಣ, ತುಂಬ ಗರ್ಲ್ ಫ್ರೆಂಡ್ಸ್ ಅವ್ನಿಗೆ, ಬ್ರೇಕಪ್ ಮಾಡ್ಸೋದೇ ನನ್ನ ಕೆಲಸ ಅಂದರು. ಏ ತುಂಬ ಮಜಾ ಇದೆಯಲ್ಲ, ಯಾಕೆ ಏ ಸುಮ್ಮನೆರಪ್ಪ, ಬ್ರೇ ಬೇಡ, ಲವ್ ಮ್ಯಾರೇಜ್ ಎಲ್ಲ ಬೇಡ, ಒಂದು ಒಳ್ಳೆ ಹುಡುಗಿ ನೋಡಿ ನಾನೇ ಅರೇಂಜ್ ಮಾಡ್ತೀನಿ ಅಂದರೆ ಅವ್ನು ಗೊತ್ತಿದ್ದು ಮಾಡಿದ್ರೆ, ಏ ಅವ್ನು ಗೊತ್ತಿಲ್ದ್ರೆ ಒಂದು ಎರಡು ಮೂರು ಮಾಡಿದ್ದೀನಿ ಬಿಡು ಬ್ರೇಕಪ್ಸು ಅಂತ ಹೇಳಿದ್ರು. ಪಾಯಿಂಟ್ ಚೆನ್ನಾಗಿದೆಯಲ್ವಾ ಇದು ಅನಿಸ್ತು. ಈ ಪಾಯಿಂಟ್ ಇಟ್ಕೊಂಡು ಒಂದು ಒಂದು ಫನ್ನಿಯಾಗಿ ಹೇಳಿದ್ರೆ ಹೇಗಿರುತ್ತೆ ಅನ್ನೋದು ಹೇಳಿದ್ವಿ. ಸಿ ಅದೇ ಟ್ರಯಾಂಗಲ್ ಲವ್ ಸ್ಟೋರಿ ನಾನು ತೆಗೆದ್ರೆ ಅಫ್ಕೋರ್ಸ್ ಅದು ಒಂದು ಶೋಗೆ ನಿಂತೋಗುತ್ತೆ, ಎರಡನೇ ಶೋ ಓಡಲ್ಲ. ಸುಮ್ಮನೆ ಅಬ್ಬರಗಳು ಇಲ್ಲಾಂದ್ರೆ ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ರಿಲೀಸ್ ಬಿಫೋರೇ, ರಿಲೀಸ್ ಬಿಫೋರ್ ಹಿಂಗಿರುತ್ತೆ. ಹಿಂಗೆ ಬಿಟ್ಟಾದ್ಮೇಲೆ ಇವಾಗ ಏನಿಲ್ಲ, ನನ್ನ ಸಿನಿಮಾ ಏನಿಲ್ಲ, ಆಲ್ರೆಡಿ ಗಾಂಧಿನಗರ ಟಾಕ್ ಹೋಗ್ಬಿಟ್ಟಿರುತ್ತೆ, ನಿಮ್ದೆಲ್ಲ ಆಡಿಯನ್ಸ್ ಹೋಗ್ಬಿಟ್ಟಿರುತ್ತೆ. ಇಟ್ಕೊಂಡಿದ್ದೆ ಅದು ನಾನು ನನ್ನ ಒಳಗಡೆ ಏನಿತ್ತು, ನನ್ನ ಸಿನಿಮಾ ಸ್ಟ್ರೆಂತ್ ಏನಿತ್ತು, ನನಗೆ ತುಂಬ ಕಾನ್ಫಿಡೆಂಟ್ ಇತ್ತು. ಇವತ್ತು ಹಿಂಗೆ ಆಡಿಯನ್ಸ್ ಮಧ್ಯೆ ಬಿಟ್ಟಿದ್ದೀನಿ. ತ್ರೀ ಡೇಸ್ ಬಿಫೋರೇ ಆಗಿಬಿಟ್ಟೆ ನಾನು ಶೋ. ನನ್ನ ಕಾನ್ಫಿಡೆನ್ಸ್ ಅಷ್ಟಿತ್ತು, ಇಲ್ಲ ವರ್ಕೌಟ್ ಆಗುತ್ತೆ, ನಮ್ಮ ಸಿನಿಮಾ ಜನ ಹೇ ಹೋಗುತ್ತೆ, ಅಂದರೆ ರಿಲೇಟಬಲ್ ಆಗಿರೋ ಸಬ್ಜೆಕ್ಟ್ ತೆಗ್ದಿದ್ದೀವಿ ಅನ್ನೋ ನಂಬಿಕೆ ಇತ್ತು.
ಪ್ರಿವ್ಯೂ ರೆಸ್ಪಾನ್ಸು ಅದೇ ಥರ ಇತ್ತು. ಸೊ
ಯಾವ ಕಡೆ ರೆಸ್ಪಾನ್ಸ್ ಬರ್ತಿದೆ ಸರ್ ಈಗ ಪೇಡ್ ಪ್ರೀಮಿಯರ್ ಸರ್?
ಇಲ್ಲ, ನಾನು ಎಲ್ಲ ಕಡೆ ಹಾಕಿಲ್ಲ ಇವ್ರೆ. ಬರೀ ಇದು ಇದೊಂದು ಶೋ ಹಾಕಿದೆ ಅಷ್ಟೇ ಪೇಯ್ಡ್ ಪ್ರೀಮಿಯರು. ನಾನು ಡೈರೆಕ್ಟ್ ಫೋರ್ಟೀನ್ತ್ ರಿಲೀಸ್ಗೆ ಹೋಗ್ತಿದ್ದೀನಿ. ಈ ವೈಬು ಹದಿನಾಲ್ಕನೇ ತಾರೀಕು ಬಂದಾಗ ಅದೊಂದು ಒಂದು ವಾರ್ಮ್ನೆಸ್ ಇರುತ್ತೆ ಅಂತ ನಾನು ನಂಬಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳ್ತೀರಾ ಸರ್ ಈಗ ಫೋರ್ಟೀನ್ ಬರ್ತಾ ಇದೆ?
ನಾನು ಅದನ್ನ ಹೇಳ್ದ್ನಲ್ಲ, ಆ, ನಿಮ್ಮ ಬಯೋಪಿಕ್ ತೆಗ್ದಿದ್ದೀನಿ, ನಿಮ್ಮ ಸ್ಟೋರಿ ತೆಗ್ದಿದ್ದೀನಿ. ಸೊ ನಿಮ್ಮ ಸ್ಟೋರಿ ಬಂದು ನೀವು ನೋಡಿ. Thank you, thank you.
Thank you.